ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಾದಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಕಲ್ಯಾಣಂ. ಹರಿರ್ಹಯಮುಖಾವಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಪುಷ್ಕರ Teertharaja ಅಂತ ಹೇಳಿ ಪ್ರಖ್ಯಾತವಾಗಿರುವಂಥದ್ದು. ಪುಷ್ಕರದ ಮಹಾಮಹಿಮೆಯನ್ನ ಬಹಳ ಸುಂದರವಾಗಿ ನಾರದೀಯ ಪುರಾಣ ನಮಗೆ ತಿಳಿಸ್ತಾ ಇದೆ. ಮೋಹಿನಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ, ವಸುಗಳು ಉತ್ತರವನ್ನ ನೀಡ್ತಾ ಇದ್ದಾರೆ. ಶೃಣುಭದ್ರೇ ಪ್ರವಕ್ಷ್ಯಾಮಿ ನರಾಣಾಂ ಕಾಮದಂ ಸದಾ ಪುಣ್ಯಂ ಪುಷ್ಕರ ಮಾಹಾತ್ಮ್ಯಂ ಬಹುತೀರ್ಥ ಸಮನ್ವಿತಂ. Teertharaja ಅಂತ ಈ ಪುಷ್ಕರವನ್ನ ಕರೀತಾರೆ. ಪುಷ್ಕರದ ಮಹಾಮಹಿಮೆಯನ್ನ ಸಂಕ್ಷಿಪ್ತವಾಗಿ ಸರಳವಾಗಿ ನಮಗೆ ತಿಳಿಸ್ತಾರೆ. ಇಂದ್ರಾದಿ ದೇವತೆಗಳು, ಗಣಪತಿ, ಸುಬ್ರಹ್ಮಣ್ಯ, ರೇವತ, ಶಿವದೂತಿ, ದೇವಿ ಇವರೆಲ್ಲರೂ ಸಮೇತವಾಗಿ ಎಲ್ಲಿ ಈ ಪುಷ್ಕರ ಕ್ಷೇತ್ರದಲ್ಲಿದ್ದಾರೆ. ವಿಷ್ಣುನಾ ಸಹಿತ ದೇವಾ, ವಿಷ್ಣುವಿನಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳ ಸನ್ನಿಧಾನ ಆ ಪುಷ್ಕರದಲ್ಲಿದೆ. ಹಾಗಾಗೆ pushkar kshetra ಅದು Teertharaja ಅಂತ ಅನ್ಸ್ಕೊಂಡಿದೆ. ಅದರಲ್ಲೂ ಶಾಸ್ತ್ರದಲ್ಲಿ ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅಂದ್ರೆ, ನಾತಃ ಪರತರಂ ಕಿಂಚಿತ್ ಕ್ಷೇತ್ರಮಸ್ತಿಹ ಭೂತಲೇ. ಈ ಕ್ಷೇತ್ರಕ್ಕೆ ಸಮನಾದ ಕ್ಷೇತ್ರ ಇನ್ನೊಂದಿಲ್ಲಂತೆ. ಅದಕ್ಕೆ Teertharaja ಅಂತ ಅದನ್ನು ಕರೀತಾ ಇದ್ದಾರೆ. ತಸ್ಮಾತ್ ಸರ್ವ ಪ್ರಯತ್ನೇನ, ಕಷ್ಟಪಟ್ಟಾದ್ರೂ ಪರವಾಗಿಲ್ಲ, ಎಲ್ಲ ಪ್ರಯತ್ನವನ್ನ ಮಾಡಿ ನಾವೇನ್ ಮಾಡಬೇಕು? ಆ ತೀರ್ಥಕ್ಷೇತ್ರ Teertharaja ಅಂತ ಅನಿಸ್ಕೊಂಡಿರುವಂತಹ ಪುಷ್ಕರಕ್ಕೆ ಹೋಗ್ಬೇಕಪ್ಪ.
ಅದು ಯಾರಾದ್ರೂ ಆಗಿರಬಹುದು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ವಾ ಕ್ಷೇತ್ರ ವಾಸಿನಃ, ನಾಲ್ಕೂ ವರ್ಣದವರಿಗೂ ಹೇಳಿದ್ದಾರೆ. ಆ ತೀರ್ಥಕ್ಷೇತ್ರ, ಆ ತೀರ್ಥರಾಜಕ್ಕೆ ಹೋಗಿ ಸ್ನಾನವನ್ನು ಮಾಡಬೇಕಪ್ಪ, ದರ್ಶನವನ್ನು ಮಾಡಬೇಕು. ಸರ್ವಾತ್ಮನ ಬ್ರಹ್ಮಭಕ್ತ ಭೂತಾನುಗ್ರಹಕಾರಿಣಃ ತೇಯಾಂತಿ ಬ್ರಹ್ಮಣೋ ಲೋಕಂ ಯತ್ರ ಗಚ್ಚಂತಿ ಯೋಗಿನಃ. ಯಾರಾದರೂ ಸರಿ ಆ ಪುಷ್ಕರಕ್ಕೆ ಹೋಗಿ ದರ್ಶನವನ್ನು ಮಾಡಬೇಕು. ಪುಷ್ಕರದಲ್ಲಿ ಬ್ರಹ್ಮದೇವರ ವಿಶೇಷ ಸನ್ನಿಧಾನ, ಬ್ರಹ್ಮದೇವರ ಗುಡಿ ಇದೆ ಅಂತ ಹೇಳ್ತಾರೆ. ಅಂತಹ ಪ್ರಖ್ಯಾತವಾಗಿರುವಂಥದ್ದು. ಯೋ ನರಃ ಸರ್ವತೀರ್ಥೇಶು ಯತ್ಫಲಂ ಲಭತೆ ಪ್ಲುತಃ ತತ್ಸರ್ವಂ ಸ ಲಭತೇನ್ಮರ್ತ್ಯೋ ಜ್ಯೇಷ್ಠ ಕುಂಡೇ ಸಗೃಸ್. ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದ್ರೆ, ಅಲ್ಲಿ ಮೂರು ಸರೋವರಗಳಿದ್ದಾವೆ. ಜ್ಯೇಷ್ಠ, ಮಧ್ಯ, ಕನಿಷ್ಠ ಅಂತ ಮೂರು ವಿಭಾಗ ಮಾಡಿದ್ದಾರೆ. ಆ ಮೂರು ವಿಭಾಗದಲ್ಲಿ ಮೊದಲನೇದರಲ್ಲಿ ಯಾರು ಸ್ನಾನ ಮಾಡ್ತಾರೋ, ಒಂದು ಸಾರೆ ಸ್ನಾನ ಮಾಡಿದ್ರೂ ಸಾಕು, ಸಕಲ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲ ಅವನಿಗೆ ಬರ್ತಾ ಇದೆ. ಇನ್ನು ಪೂರ್ವ ದಿಕ್ಕಿನಲ್ಲಿ ಸರಸ್ವತಿ ನದಿಯ ಪುಷ್ಕರಾರಣ್ಯದಲ್ಲಿ ಹರಿತಾ ಇರುವಂತಹ ಮತಿ, ಸ್ಮೃತಿ, ದಯಾ, ಪ್ರಜ್ಞೆ, ಮೇಧೆ, ಕೃತಿ ಅನ್ನುವಂತಹ ಅನೇಕ ನಾಮಗಳನ್ನು ಹೊಂದಿರುವಂಥದ್ದು. ಅದರ ಬುಡದಲ್ಲಿ ಸ್ನಾನವನ್ನು ಯಾರು ಮಾಡ್ತಾರೋ ಅವರಿಗೇನಪ್ಪ ಫಲ ಅಂತ ಕೇಳಿದ್ರೆ, ಅಶ್ವಮೇಧ ಯಜ್ಞಸ್ಯ ಫಲಂ ಪ್ರಾಪ್ಯ ವ್ರಜಂತಿ ಕಿಂ ಅಂತ ಹೇಳ್ತಾರೆ. ಅಂದ್ರೆ ಅಶ್ವಮೇಧ ಯಾಗ ಮಾಡಿದಂತಹ ಫಲ ಅವನಿಗೆ ಬರ್ತಾ ಇದೆ, ಮುಂದೆ ಸ್ವರ್ಗಕ್ಕೆ ಹೋಗ್ತಾನಪ್ಪ ಅವನು. ಅದರಲ್ಲೂ ಈ ಸರೋವರದ ಪಶ್ಚಿಮದ ಕಡೆ ಇರುವಂತಹ ನಂದ ಅನ್ನುವಂತಹ ಒಂದು ಮಹಾತೀರ್ಥ ಇದೆ. ವಸುಗಳು ಮೋಹಿನಿಗೆ ಹೇಳ್ತಾ ಇದ್ದಾರೆ ಬಹಳ ಸುಂದರವಾಗಿ, ಯತ್ರ ಪಶ್ಚಿಮದ ದಿಶಾಸ್ತೆ ಸರಸೋ ಯೋಜನೆ ಸತಿ. ಅದು ಬಹಳ ಪ್ರಸಿದ್ಧವಾಗಿರುವಂಥದ್ದು. ಅಲ್ಲಿ ಹೋಗಿ ವಿಧಿವತ್ತಾಗಿ ಯಾರು ಸ್ನಾನವನ್ನು ಮಾಡ್ತಾರೋ, ಜೊತೆಗೆ ಹಾಲು ಕರೆಯುವಂತಹ ಗೋವನ್ನ ಜ್ಞಾನಿಗೆ, ವಿಪ್ರನಿಗೆ ದಾನವನ್ನಾಗಿ ಮಾಡ್ತಾರೋ ಅವನು ಬ್ರಹ್ಮಲೋಕವನ್ನು ಕುರಿತು ಹೋಗ್ತಾನಪ್ಪ. ತತ್ರ ಸ್ನಾತ್ವಾ ವಿಧಾನೇನ ಗಾಂಚ ದತ್ವಾ ಪಯಸ್ವನೀಂ ವಿಪ್ರಾಯ ವೇದ ವಿದುಷೇ ವ್ರಜೇತ್ ಬ್ರಹ್ಮಕ್ಷಯಂ ನರಃ. ಅವನು ಒಳ್ಳೆಯ ಗತಿಯನ್ನ ಹೊಂತಾನಪ್ಪ. ಇನ್ನು ಕೋಟಿ ಋಷಿಗಳು ಬಂದು ಸನ್ನಿಹಿತವಾಗಿರುವಂತಹ ಕೋಟಿ ತೀರ್ಥ ಅಂತ ಒಂದು ತೀರ್ಥ ಇದೆ, ಅಲ್ಲಿ ಹೋಗಿ ಸ್ನಾನ ಮಾಡಬೇಕು. ಎಲ್ಲ ಪಾಪಗಳು ಅವನಿಗೆ ಪರಿಹಾರ ಆಗ್ತಾ ಇದ್ದಾವೆ. ಅಗಸ್ತ್ಯ ಮುನಿಗಳನ್ನ ಅಲ್ಲಿ ಹೋಗಿ ಪೂಜಾ ಮಾಡಿದ್ದೇ ಆದ್ರೆ, ಅಗಸ್ತ್ಯರ ಆಶ್ರಮ ಇದೆ, ಅಲ್ಲಿ ಹೋಗಿರೋರಿಗೆ ಚೆನ್ನಾಗಿ ಗೊತ್ತಾಗತ್ತೆ.
ಹೋಗ್ಲಿಲ್ಲ ಅಂದ್ರೆ ಇನ್ನೊಂದ್ಸಾರಿ ಹೋಗಿ ನೋಡ್ಕೊಂಡು ಬರಬೇಕು. ಅಷ್ಟು ಬಹಳ ವಿಶೇಷವಾದ ಒಂದು ಕ್ಷೇತ್ರ, ಭಗವಂತನ ಸನ್ನಿಧಾನ ಇದು ಪುಷ್ಕರ Teertharaja. ಅಲ್ಲಿ ಹೋಗಿ ಅಗಸ್ತ್ಯರನ್ನು ಯಾರು ಪೂಜಾ ಮಾಡ್ತಾರೋ ಅವರು ಒಳ್ಳೆಯ ದೀರ್ಘವಾದ ಆಯುಷ್ಯವನ್ನ ಪಡಿತಾರೆ, ಭೋಗವನ್ನ ಪಡಿತಾರೆ. ಅಗಸ್ತ್ಯಾಶ್ರಮ ವಾಸಾತ್ಯ ಸ್ನಾತ್ವಾ ಸಂಪೂಜ್ಯ ಕುಂಭಜಂ, ಕುಂಭ ಸಂಭವ ಅಂತ ಹೆಸರು ಯಾರಿಗೆ? ಅಗಸ್ತ್ಯರಿಗೆ. ಅದನ್ನಿಲ್ಲಿ ಹೇಳ್ತಾ ಇದ್ದಾರೆ. ಅವರನ್ನ ಪೂಜಾ ಮಾಡಿದ್ರೆ ವಿಶೇಷವಾಗಿ ಗಂಗೆಯ ಅನುಗ್ರಹ ಆಗತ್ತಪ್ಪ. ಅದರಲ್ಲೂ ಜ್ಯೇಷ್ಠೇತು ಪುಷ್ಕರೇ ಸ್ನಾತ್ವಾ ಗಾಂಚ ದತ್ವಾ ದ್ವಿಜಾತಯೇ. ಜ್ಯೇಷ್ಠ ಪುಷ್ಕರದಲ್ಲಿ ನಾನೀಗ ಹೇಳಿದ್ನಲ್ಲ, ಆ ಸಮಯದಲ್ಲಿ ಗೋದಾನವನ್ನ ಮಾಡಿದ್ದೇ ಆದರೆ ಬ್ರಹ್ಮಲೋಕವನ್ನು ಹೊಂತಾರೆ. ಮಧ್ಯಮ ಪುಷ್ಕರಣಿಯಲ್ಲಿ ಮೂರಿದ್ದಾವೆ, ಆ ಮಧ್ಯಮದಲ್ಲಿ ಸ್ನಾನ ಮಾಡಿ ಗೋದಾನ ಮಾಡಿದ್ರೆ ಉತ್ತಮವಾದ ಲೋಕವನ್ನು ಪಡಿತಾರೆ. ಕನಿಷ್ಠ ಪುಷ್ಕರದಲ್ಲಿ ಸ್ನಾನ ಮಾಡಿದರೆ ಸುವರ್ಣ ದಾನವನ್ನ ಮಾಡಿದ್ದೇ ಆದರೆ ಸಕಲೇಷ್ಟವನ್ನ ಅವನು ಪಡೆದು ರುದ್ರಲೋಕವನ್ನು ಕುರಿತು ಹೋಗ್ತಾನಪ್ಪ. ಇದಾದ ಮೇಲೆ ನಾಗತೀರ್ಥ ಅಂತ ಇದೆ. ಆ ನಾಗತೀರ್ಥದಲ್ಲಿ ಹೋಗಿ ಸ್ನಾನವನ್ನು ಮಾಡಬೇಕಂತೆ. ನಾಗತೀರ್ಥೇ ತತಸ್ನಾತ್ವಾ, ವಿಶೇಷವಾಗಿ ಸ್ನಾನ ಮಾಡೋದ್ರಿಂದ ಅವನು ಯುಗ ಪರ್ಯಂತರವಾಗಿ ಅಲ್ಲಿ ವಾಸವನ್ನ ಮಾಡ್ತಾನಪ್ಪ. ಇನ್ನು ಪಿಶಾಚ ತೀರ್ಥದಲ್ಲಿ ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಭೋಜನವನ್ನ ಮಾಡಿಸೋದ್ರಿಂದ ಅವನಿಗೆ ಪಿಶಾಚಿ ಜನ್ಮ ಅನ್ನೋದು ಬರೋದಿಲ್ಲ. ಸ್ವರ್ಗಕ್ಕೆ ಅವನು ನೇರವಾಗಿ ಹೋಗ್ತಾನಂತೆ ಸಾಧನೆಯ ಬಲದಿಂದ. ಅದರಲ್ಲೂ ಈ ಕಾರ್ತೀಕ ಮಾಸ ಇದೆಯಲ್ಲ, ಬಹಳ ವಿಶೇಷವಾದದ್ದು ಪುಷ್ಕರ ಕ್ಷೇತ್ರದ ದರ್ಶನಕ್ಕೆ. ನನ್ನ ಮಾತಲ್ಲ, ನಾರದೀಯ ಪುರಾಣ ಹೇಳ್ತಾ ಇದೆ ಬಹಳ ಸುಂದರವಾಗಿ. ಆಗ್ನೇಯಾಂತು ಯದಾ ಕುಕ್ಷಂ ಕಾರ್ತಿಕ್ಯಾಂ ಭವತಿ ಕ್ವಚೇತ್ ಮಹತೀ ಸಾ ತೀರ್ತಿ ತಿಥಿಸ್ತತ್ರ ಸ್ನಾನಮಾಕಾಶ ಪುಷ್ಕರೇ. ಬಹಳ ಸುಂದರವಾಗಿ ಕಾರ್ತೀಕ ಮಾಸದಲ್ಲಿ ಪುಷ್ಕರ ಕ್ಷೇತ್ರದ ಮಹಿಮೆಯನ್ನು ತಿಳಿಸ್ತಾರೆ. ಅಗ್ನಿ ನಕ್ಷತ್ರವಾಗಿರುವಂತಹ ಕೃತ್ತಿಕಾ ನಕ್ಷತ್ರ ಹುಣ್ಣಿಮೆ ದಿವಸ, ವಿಶೇಷವಾಗಿ ಕಾರ್ತೀಕ ಶುದ್ಧ ಹುಣ್ಣಿಮೆ ದಿವಸ ಒಳ್ಳೆ ಪಕ್ವವಾದ ಕಾಲ ಅದು ತೀರ್ಥರಾಜವನ್ನ ಸ್ನಾನ ಮಾಡುವಂಥದ್ದು. ಆಕಾಶದಲ್ಲಿ ಪುಷ್ಕರ ಆ ಸ್ನಾನ ವಿಶೇಷವಾಗಿ ಪ್ರಖ್ಯಾತವಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಹೋಗಿ ಕಾರ್ತೀಕ ಮಾಸದಲ್ಲಿ ಹೋಗಿ ಸ್ನಾನವನ್ನು ಮಾಡಬೇಕಪ್ಪ. ಯಾಮ್ಯಾಕ್ಷಯಂ ಯೋಗೇ ಕಾರ್ತಿಕ್ಯಾಂ ಮಧ್ಯಮೇ ಸ್ನಾನ ಕೃದ್ನರಃ ತತ್ಫಲಂ ಸಮವಾಪ್ನೋತಿ ಯನ್ನಭ ಪುಷ್ಕರೋದ್ಭವಂ. ಕಾರ್ತೀಕ ಪೂರ್ಣಿಮಾ ದಿನ ಯಾಮ್ಯಾ ನಕ್ಷತ್ರ ಯೋಗದಿಂದ ಬಂದಾಗ ಮಧ್ಯಮ ಪುಷ್ಕರದಲ್ಲಿ ಸ್ನಾನ ಮಾಡುವಂತಹ ಮನುಷ್ಯ ಆಕಾಶ ಪುಷ್ಕರದ ಸ್ನಾನ ಫಲವನ್ನ ಅವನು ಪಡಿತಾ ಇದ್ದಾನಪ್ಪ.
ಇನ್ನು ಪ್ರಜಾಪತಿ ನಕ್ಷತ್ರಯುಕ್ತವಾಗಿರುವಂತಹ ಕಾರ್ತೀಕ ಪೂರ್ಣಿಮಾ ದಿವಸ ಕನಿಷ್ಠ ಪುಷ್ಕರದಲ್ಲಿ ಸ್ನಾನ ಮಾಡೋದ್ರಿಂದ ಅವನು ವಿಶೇಷವಾದ ಫಲವನ್ನು ಪಡಿತಾ ಇದ್ದಾನೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ವಿಶಾಖ ನಕ್ಷತ್ರದಲ್ಲಿ ರವಿ, ಕೃತ್ತಿಕಾ ನಕ್ಷತ್ರದಲ್ಲಿ ಚಂದ್ರ ಇರುವಂತಹ ಸಂದರ್ಭದಲ್ಲಿ ನಭಪುಷ್ಕರ ಅಂತನ್ನುವಂತಹ ಯೋಗ ಪ್ರಾಪ್ತಿಯಾಗತ್ತಂತೆ. ಆ ಸಂದರ್ಭದಲ್ಲಿ ಸ್ನಾನ ಮಾಡಿದರೆ ಅವನು ವಿಶೇಷವಾಗಿ ಭಗವಂತನ ಅನುಗ್ರಹ ಪಡಿತಾನೆ. ವಿಶಾಖಾಯಾಂ ಯದಾ ಭಾನುಃ ಕೃತ್ತಿಕಾಯಾಂ ಚ ಚಂದ್ರಮಾಹ ತದಾ ನಭಃ ಪುಷ್ಕರಾಖ್ಯೆ ಯೋಗೇ ಸ್ನಾತೋ ದಿವಂ ವ್ರಜೇತ್. ಭಗವಂತನ ಅನುಗ್ರಹವನ್ನು ಪಡಿಲಿಕ್ಕೆ ಇಷ್ಟೆಲ್ಲವನ್ನು ಮಾಡಬೇಕಪ್ಪ. ಅದರಲ್ಲೂ ಚತುರ್ಮುಖ ಬ್ರಹ್ಮದೇವರೇನಿದ್ದಾರಲ್ಲ, ಅವರು ಬಂದು ಆಕಾಶದಿಂದ ಅಂತರಿಕ್ಷದಿಂದ ಇಳಿದು ಬಂದಿರುವಂತಹ ಮಂಗಳಕರವಾಗಿರುವಂತಹ ಈ ಪುಷ್ಕರ Teertharaja ಅಂತ ಅನ್ಸ್ಕೊಂಡಿರುವಂಥದ್ದು. ಅದರಲ್ಲೂ ಪುಷ್ಕರಾರಣ್ಯದಲ್ಲಿ ಪಂಚಸ್ತ್ರೋತಸ್ ಎನ್ನುವಂತಹ ಒಂದು ಸರಸ್ವತಿಯ ತೀರದಲ್ಲಿ ಸಿದ್ಧಮುನಿಗಳು ತೀರ್ಥ ಆ ಕ್ಷೇತ್ರದಲ್ಲಿ ವಾಸವನ್ನು ಮಾಡಿರುವಂಥವರು. ಈ ತೀರ್ಥಗಳಲ್ಲೇ ಸರಸ್ವತಿ ಧರ್ಮ ಸಾಧನೆ ಅಂತ ತಿಳಿಯಬೇಕು. ಸುವರ್ಣ, ಭೂಮಿ, ಗೋವು, ನಿಮಗೆ ಏನೇನ್ ಸಾಧ್ಯನೋ ಎಲ್ಲವನ್ನ ದಾನವನ್ನಾಗಿ ಕೊಡಬೇಕಪ್ಪ. ಈ ಗಂಗಾ ಸರಸ್ವತಿಗಳ ಸಂಗಮದಲ್ಲಿ ಸ್ನಾನ ಮಾಡಿ ಜ್ಞಾನಿಗಳನ್ನ ಪೂಜಾ ಮಾಡುವಂತಹ ವ್ಯಕ್ತಿ ಸಂಗೇ ಗಂಗಾ ಸರಸ್ವತ್ಯೋಯಃ ಸ್ನಾತ್ವಾ ಪೂಜೆಗೆ ದ್ವಿಜ. ಒಳ್ಳೆ ಸ್ನಾನವನ್ನು ಮಾಡಿ ಭಗವಂತನ ಪ್ರೀತ್ಯರ್ಥಕವಾಗಿ ದಾನವನ್ನು ಕೊಡೋದ್ರಿಂದ ಅವನು ಉತ್ತಮ ಗತಿಯನ್ನು ಹೊಂತಾನಪ್ಪ. ಅದರಲ್ಲೂ ಅವಿಯೋಗವಂ ಅನ್ನುವಂತಹ ಆ ಸರೋವರದಲ್ಲಿ ಸ್ನಾನ ಮಾಡಿ ವಿಧಿಪೂರ್ವಕವಾಗಿ ಪಿಂಡ ಪ್ರದಾನವನ್ನ ಮಾಡಿದ್ದೇ ಆದ್ರೆ, ಪಿಂಡಂ ದತ್ವಾ ವಿಧಾನೇನ, ವಿಧಿಪೂರ್ವಕವಾಗಿ ದಾನ ಮಾಡೋದ್ರಿಂದ, ಪಿಂಡ ಪ್ರದಾನ ಮಾಡೋದ್ರಿಂದ ಪಿತೃದೇವತೆಗಳೆಲ್ಲ ಉದ್ಧಾರ ಆಗ್ತಾರಪ್ಪ. ಅದರಲ್ಲೂ ಸೌಭಾಗ್ಯವನ್ನ ಕರುಣಿಸ್ತಾರಂತೆ ಪಿತೃಗಳು. ತಥಾ ಸೌಭಾಗ್ಯ ಕೂಪೇತು ಸ್ನಾತ್ವಾ ಸಂತರ್ಪ್ಯ ಪೂರ್ವಜ. ಸೌಭಾಗ್ಯ ಕೂಪ ಅಂತ ಇದೆ. ಆ ಸೌಭಾಗ್ಯ ಕೂಪದಲ್ಲಿ ಸ್ನಾನ ಮಾಡಿ ಪಿತೃಗಳಿಗೆ ತರ್ಪಣವನ್ನ ಕೊಡಬೇಕಂತ. ಅದರಲ್ಲೂ ಸ್ನಾನ ಮಾಡಿದ ಮೇಲೆ ವಿಶೇಷವಾಗಿ ಭಗವಂತನ ಆರಾಧನೆಯನ್ನ ಮಾಡೋದ್ರಿಂದ ಭಗವಂತ ಅನುಗ್ರಹವನ್ನು ಮಾಡ್ತಾನಪ್ಪ. ಅದರಲ್ಲೂ ದಕ್ಷಿಣದ ಭಾಗದ ಪರ್ವತದ ಮೇಲೆ ಇರುವಂತಹ ಸಾವಿತ್ರಿ ದೇವಿಯನ್ನ ಯಾರು ಪೂಜಾ ಮಾಡ್ತಾರೋ ಅವರು ಒಳ್ಳೆಯ ವೇದದ ಜ್ಞಾನವನ್ನ ಪಡಿತಾರಪ್ಪ. ಇನ್ನು ವರಾಹ, ನರಸಿಂಹ, ಬ್ರಹ್ಮ, ಹರಿ, ಶಿವ, ಸೂರ್ಯ, ಚಂದ್ರ, ಪಾರ್ವತಿ, ಅಗ್ನಿ ಈ ಎಲ್ಲ ದೇವತೆಗಳ ಪ್ರತ್ಯೇಕವಾದ ತೀರ್ಥಗಳನ್ನು ನಾವು ಕಾಣ್ತಾ ಇದ್ದೀವಿ. ಒಂದೊಂದರಲ್ಲಿ ಸಮಾಧಾನ ಚಿತ್ತದಿಂದ ಸ್ನಾನವನ್ನು ಮಾಡೋದ್ರಿಂದ ಒಳ್ಳೆಯ ಸದ್ಗತಿಯನ್ನು ಅವನು ಪಡಿತಾ ಇದ್ದಾನಪ್ಪ. pushkar kshetra ಪುಷ್ಕರಂ ಚಿಂತೆಯೇತ್ ಭಕ್ತ್ಯಾ ಸವತ್ಸ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದ್ರೆ, ತಪಸ್ಸಿದ್ಧಿಯನ್ನ ಪಡೆಯುವಂತಹ ಕ್ಷೇತ್ರ ಅದು ಪುಷ್ಕರ Teertharaja. ಪುಷ್ಕರೇ ದುರ್ಲಭಂ ದಾನಂ ಪುಷ್ಕರೇ ದುರ್ಲಭ ಸ್ಥಿತಿ ಶತಯೋಜನ ಸಂಸ್ಥೋಪಿ ಸ್ನಾನಕಾಲೇ ತು ಯೋ ನರಃ. ನಾವು ನಿತ್ಯದಲ್ಲಿ ಸ್ನಾನ ಮಾಡಬೇಕಾದ್ರೆ ಹೇಳ್ತೀವಿ, ಪುಷ್ಕರಾದ್ಯಾನಿ ತೀರ್ಥಾನಿ ಗಂಗಾದ್ಯಾ ಸರಿತಸ್ತದ ಆಗಚ್ಚಂತು ಪವಿತ್ರಾಣಿ ಸ್ನಾನ ಕಾಲೇ ಸದಾ ಮಮ. ನಿತ್ಯದಲ್ಲಿ ಸ್ನಾನ ಮಾಡಬೇಕಾದ್ರೆ ಹೇಳ್ತೀವಿ. ಅಂತಹ ಮೊದಲನೇ ಹೆಸರಿದೆ ಪುಷ್ಕರಕ್ಕೆ, Teertharaja ಅಂತ ಅನಿಸ್ಕೊಂಡಿರುವಂಥದ್ದು. ಯತ್ರ ಯತ್ರ ಗತೋ ಭಾಗ್ಯ ಕಾಮಿತಾಂ ಸಿದ್ಧಿಮಾಪ್ನಿಯಾತ್, ಸಿದ್ಧಿಯನ್ನ ಕೊಡುವಂಥದ್ದು, ನಿಮ್ಮ ಮನಸ್ಸಿನ ಕಾಮನೆಯನ್ನ ಕೂಡ ಮಾಡುವಂಥದ್ದು. ಪುಷ್ಕರೇತಿ ಚ ನಾಮಾನಿ ಯೋನೋಕ್ತಂ ವಿಧಿನಂದಿನಿ. ಇಷ್ಟು ಪ್ರಖ್ಯಾತವಾಗಿರುವಂಥದ್ದು ಆ ಪುಷ್ಕರ. ಅದಕ್ಕೋಸ್ಕರವಾಗಿ ಪುಷ್ಕರ ಸ್ನಾನಜಂ ಪುಣ್ಯಂ, ಪುಷ್ಕರದ ಸ್ನಾನಕ್ಕೆ ಸಮಾನ ಪುಣ್ಯ ಇನ್ನೊಂದಿಲ್ಲಪ್ಪ, ಸೋಪಿನ ಸಂಶಯ. ಆದ್ದರಿಂದ ಆ ಪುಷ್ಕರ ಕ್ಷೇತ್ರವನ್ನು ದರ್ಶನ ಮಾಡಿ ಆ ತೀರ್ಥಗಳಲ್ಲಿ ಸ್ನಾನವನ್ನು ಮಾಡಬೇಕು, ಭಗವಂತನ ಆರಾಧನೆಯನ್ನು ಮಾಡಬೇಕು. ಯಶೃಣೋತಿ ನರೋ ಭಕ್ತ್ಯ ಮಾಹಾತ್ಮ್ಯಂ ಪುಷ್ಕರಸ್ಯ ಚ. ಇಲ್ಲಿವರೆಗೂ ನಾವೇನ್ ಹೇಳಿದ್ದೀವಲ್ಲ ಪುಷ್ಕರದ ಕ್ಷೇತ್ರದ ಮಹಿಮೆಯನ್ನ ಯಾರು ಹೇಳ್ತಾರೋ ಅವರು ಕೇಳ್ತಾರೋ, ಅದರಲ್ಲೂ ಈ ಕಾರ್ತೀಕ ಮಾಸದಲ್ಲಿ ಪುಷ್ಕರ ಕ್ಷೇತ್ರದ ದರ್ಶನ, ಸ್ನಾನ, ದಾನ ಭಾರಿ ವಿಶೇಷವಾದ ಫಲ. ಸೋಪಿ ಸ್ನಾನಂ ಪ್ರಾಪ್ಯ ಮೋದತೆ ದಿವಿ ದೇವತೆ, ಒಳ್ಳೆಯ ಸದ್ಗತಿಯನ್ನ ಅವನು ದೇವಲೋಕದಲ್ಲಿ ಪಡಿತಾ ಇದ್ದಾನಪ್ಪ. ನಾರದೀಯ ಪುರಾಣದಲ್ಲಿ ವಸು ಉತ್ತರವನ್ನು ನೀಡ್ತಾ ಇದ್ದಾರೆ ಮೋಹಿನಿಗೆ, ಅವರ ಸಂವಾದದಲ್ಲಿ ಬಂದಿರುವಂಥದ್ದು ಅಷ್ಟು ಸುಂದರವಾಗಿ ಪುಷ್ಕರ ಕ್ಷೇತ್ರದ ಮಹಾಮಹಿಮೆ ತಿಳಿಸಿದ್ದಾರೆ.